ದೀಪಾವಳಿ ಹಬ್ಬ ಹಿನ್ನೆಲೆ ನಗರದಲ್ಲಿ ಏರಿಕೆ ಕಂಡಿರುವಂಥದ್ದು I Q. ಒಂದೇ ದಿನಕ್ಕೆ ನಗರದ ವಾಯುಗುಣಮಟ್ಟ ಸೂಚ್ಯಂಕ ಈಗ ಏರಿಕೆ ಆಗಿದೆ. ಅಂದರೆ ಸಾಮಾನ್ಯ ದಿನಕ್ಕಿಂತ ಹನ್ನೆರಡರಷ್ಟು ಹೆಚ್ಚಿನ ಮಾಲಿನ್ಯ ಸೃಷ್ಟಿಯಾಗಿರುವಂಥದ್ದು. ಪಟಾಕಿಯಿಂದಾಗಿ ಭಾರಿ ವಾಯು ಮಾಲಿನ್ಯ ದಾಖಲಾಗಿದೆ. ಸಾಮಾನ್ಯ ದಿನಕ್ಕಿಂತ ಹನ್ನೆರಡರಷ್ಟು ನಗರದಲ್ಲಿ I Q ಏರಿಕೆ ಆಗಿರುವಂಥ ಹಿನ್ನೆಲೆಯಲ್ಲಿ, ಅಂದರೆ ಇಲಾಖೆ ಹೇಳ್ತಾ ಇರುವಂಥದ್ದು ಕಳೆದ ಬಾರಿಯನ್ನ ಅಥವಾ ಕಳೆದ ಬಾರಿಗೆ ಹೋಲಿಕೆ ಮಾಡಿಕೊಂಡ್ರೆ ಈ ಬಾರಿ ಇಳಿಕೆ ಇದೆ ಅಂತೆ. ಸೊ ಕಳೆದ ಬಾರಿಗಿಂತ ಈ ಬಾರಿ ಎಂಬತ್ತರಷ್ಟು ಇಳಿಕೆ ಆಗಿದೆ ಅಂತ ಇಲಾಖೆ ಹೇಳ್ತಾ ಇದೆ. ದೀಪಾವಳಿ ಹಬ್ಬ ಇರುವಂಥ ಹಿನ್ನೆಲೆಯಲ್ಲಿ ಅಂದರೆ ಜನ ಎಚ್ಚೆತ್ಕೊಂಡಿದ್ದಾರೆ ಅಂತ ಅರ್ಥ. ಪಟಾಕಿಯನ್ನು ಸಿಡಿಸುವಂಥದ್ದು ಆಗಿರ್ಬೋದು ಅಥವಾ ಜಾಗೃತಿಯನ್ನು ವಹಿಸ್ತಿದ್ದಾರೆ. ಪ್ರಮುಖವಾಗಿ ಜೀವ ಉಳಿಸಬೇಕು, ಆಮೇಲೆ ಜೀವನ ಚೆನ್ನಾಗಿರಬೇಕು ಅಂದರೆ ಈ ಆಕ್ಸಿಜನ್ ಬೇಕಾಗತ್ತೆ. ಆಕ್ಸಿಜನ್ ಬೇಕು ಅಂತ ಹೇಳಿದ್ರೆ ಈ ರೀತಿ ಪಟಾಕಿಯಿಂದಾಗಿ ವಾಯು ಮಾಲಿನ್ಯದಿಂದಾಗಿ ದೂರ ಇರಬೇಕಾಗತ್ತೆ. ಆ ಕೆಲಸವನ್ನು ಬೆಂಗಳೂರಿನ ಜನ ಮಾಡ್ತಿದ್ದಾರೆ ಅಂತ ಅನ್ಸುತ್ತೆ ಈ ವರದಿಯನ್ನು ನೋಡಿದಾಗ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಭವ್ಯ, ಫೋನ್ ಸಂಪರ್ಕದಲ್ಲಿದ್ದಾರೆ. ಭವ್ಯ, ಈ ಬಾರಿ ಸಹಜವಾಗಿ ಮಾಲಿನ್ಯ ಕಮ್ಮಿ ಇದೆ ಅನ್ನೋದು ಅಂದರೆ ಸಾಕಷ್ಟು ಜನ ಬೆಂಗಳೂರನ್ನು ಬಿಟ್ಟು ಹೋಗಿರೋದಕ್ಕೆ ಕಾರಣನ ಅಥವಾ ಜನ ಎಚ್ಚೆತ್ಕೊಂಡಿರೋದಾ ಹೇಗೆ ಅಂತ?
ಎಸ್, ಖಂಡಿತ. ಅಂದ್ರೆ ಆದ್ರೂ ಕೂಡ ಕಡಿಮೆ ಅಂತ ಹೇಳೋದಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಈಗಾಗ್ಲೇ ಬಹುತೇಕ ಕಡೆಗಳಲ್ಲಿ ಆ ಪಟಾಕಿ ಸಿಡಿತ ಮಾಡ್ತಾ ಇರುವಂತದ್ದು. ಸಿಲಿಕಾನ್ ಸಿಟಿ ಅಂದ್ರೆ ಒಂದು ಕಡೆ ಪೊಲ್ಯೂಷನ್ ಸಿಟಿ ಅನ್ನೋ ಹೆಸರು ಕೂಡ ಇರುವಂತದ್ದು. ಸೊ ಹಾಗಾಗಿ ಆ ದೀಪಾವಳಿ ಇರುವ ಕಾರಣಕ್ಕಾಗಿ ಎ ಕ್ಯೂ I ಒಂದೇ ದಿನಕ್ಕೆ ನಗರದ ವಾಯು ಗುಣಮಟ್ಟ ಸೂಚ್ಯಾಂಕ ಏರಿಕೆ ಆಗಿರುವಂತದ್ದು. ಸಾಮಾನ್ಯ ದಿನಕ್ಕಿಂತ ಹನ್ನೆರಡು ಪರ್ಸೆಂಟ್ ಹೆಚ್ಚಿನ ಮಾಲಿನ್ಯ ಸೃಷ್ಟಿಯಾಗಿದೆ. ಇದು ಪಟಾಕಿಯಿಂದ ನಗರದಲ್ಲಿ ಭಾರಿ ವಾಯು ಮಾಲಿನ್ಯ ದಾಖಲಾಗಿರುವಂತದ್ದು. ಆ ಕಳೆದ ಬಾರಿಗೆ ಹೋಲಿಸ್ಕೊಂಡ್ರೆ ಈ ಬಾರಿ ಅಂದ್ರೆ ಮೊದಲ ದಿನ ಇಳಿಕೆ ಕಂಡಿದೆ. ಸೊ ಕಳೆದ ಬಾರಿ ಈ ಬಾರಿ ಏಯ್ಟಿ ಪರ್ಸೆಂಟ್ ನಷ್ಟು ಇಳಿಕೆ ಆಗಿರುವಂತದ್ದು. ಸೊ ಮೆಜೆಸ್ಟಿಕ್ ಆಗಿರ್ಬೋದು, ಸಾನೆಗುರುವನಹಳ್ಳಿ ಆಗಿರ್ಬೋದು, ಹೆಬ್ಬಾಳ ಆಗಿರ್ಬೋದು, ಜಯನಗರ ಆಗಿರ್ಬೋದು, ನಿಮಾನ್, ಸಿಲ್ಕ್ ಬೋರ್ಡ್ ಸೇರಿದಂತೆ ಬಹುತೇಕ ಕಡೆಗಳಲ್ಲಿ ಈಗಾಗ್ಲೇ ಪೊಲ್ಯೂಷನ್ ನಲ್ಲಿ ಏರಿಕೆ ಆಗಿರುವಂತದ್ದು. ಯಾಕಂದ್ರೆ ಇದು ಮೊದಲ ದಿನ ಆದ ಕಾರಣ ಇವತ್ತು ಕೂಡ ದೀಪಾವಳಿ ಇದೆ, ನಾಳೆನೂ ದೀಪಾವಳಿ ಇರುವಂತದ್ದು. ಸೊ ಮೂರು ದಿವಸದಲ್ಲಿ ಯಾವ ರೀತಿ ಪೊಲ್ಯೂಷನ್ ಏರಿಕೆ ಆಗುತ್ತೆ ಅನ್ನೋದನ್ನ ಕೂಡ ನೋಡ್ಬೇಕಾಗುತ್ತೆ. ಆ ಸದ್ಯದ ಮಾಹಿತಿ ಪ್ರಕಾರ ಹನ್ನೆರಡು ಪರ್ಸೆಂಟ್ ನಷ್ಟು ನಗರದಲ್ಲಿ ಏರಿಕೆ ಆಗಿರುವ ವಿಚಾರ ಈಗಾಗ್ಲೇ ತಿಳಿದು ಬಂದಿದೆ. ಆ ನಮ್ಗೆಲ್ಲರಿಗೂ ಗೊತ್ತಿರೋ ಹಾಗೆ ಸಿಲಿಕಾನ್ ಸಿಟಿಯಲ್ಲಿ ವಾಹನಗಳ ಹೊಗೆನೇ ಬಹಳಷ್ಟು ಇರುವಂತದ್ದು, ಇದರಿಂದಲೇ ಪೊಲ್ಯೂಷನ್ ಉಂಟಾಗ್ತಿದೆ. ಸದ್ಯ ಆ ಗ್ರೀನ್ ಪಟಾಕಿ ಸಿಡಿಸಿದ್ರು ಕೂಡ ಪೊಲ್ಯೂಷನ್ ಹೆಚ್ಚಿನ ರೀತಿಯಲ್ಲಿ ಕಂಡು ಬರ್ತಾ ಇದೆ. ಹೇಮಕುಮಾರ್.
Yes, okay, thank you Bhavya ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಓ, ಬೇರೆ ಲೆವೆಲ್ ಇದು.
ಸ್ಟಾರ್ ಚೆನ್ನಾಗಿ ಬರ್ತೈತೆ ಬೈ.
ಸಕ್ಕದಾಗಿ ಬರ್ತೈತೆ.